ಅಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ಜೀವವೇ, ಜೀವದನಿಯೋಳೆ ಮೀನ ಕಣ್ಣೋಳೆ ಸೊಬಗ ನೀ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಬೇರೆ ದಾರೀನು ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ.
Wow wow, super super Chintu. ಆಹಾ, ನಾನು ಬರೋದ್ ನೋಡಿ ಅಂತ ಹಾಡು ಹೇಳ್ತು, ಅಷ್ಟು ಚೆನ್ನಾಗಿದ್ದೀನಿ ನಾನು.
ನಾನು ಜೀವದನಿಯೋಳೆ ಮೀನ ಕಣ್ಣೋಳೆ ಅಂತ ಹೇಳಿದ್ದು. ಜೀವದನಿಯೋನೆ ಮೀನ ಕಣ್ಣೋನೆ ಸೊಬಗ ನೀ ತುಂಬಿದೆ, ಹಂಸ ನಡೆಯೋನೆ ಎದೆಗೆ ಇಳಿದೋನೆ ಜೀವ ಜಲ್ಲೆಂದಿದೆ ಅಂತ ಹೇಳಿಲ್ಲ ನಾನು.
ಏನ್ ಹೇಳ್ಬೇಡ ಹೇಳು. ಓಹೋ, ನನಗೂ ಗೊತ್ತು, ನಾನ್ ಸುಮ್ನೆ ಹಂಗಂದೆ. ಓಹೋ, ಏನ್ ಇವನ್ ತ್ರಿಪುರ ಸುಂದರ ಹಾಡು ಹೇಳ್ತಿದ್ದಂಗೆ ಬಂದ್ಬಿಡತ್ತಿ. ಆಹಾ, ಯಾರೋ ಸುಮ್ನೆ ತಮಾಷೆ ಮಾಡಿದ್ರೆ ಹೆಂಗಂತಾನೆ. ಹಾ ಹಾ.
ನೋಡಿರಿ ಬೋರ್ಡ್ ಚಂದ್ರಪ್ಪಂಗೆ ಏನ್ ಆಸೆ, ನಾನು ಹಾಡು ಹೇಳ್ಕೊಂಡ್ರೆ ನನಗೆ ಹೇಳೋನೆ ಅಂತ ಬಂದೈತಿ. ಇದು ಹೆಂಗ್ ಹುಟ್ಟಿತ್ತಪ್ಪ ಈ ಹುಡುಗರು ಎತ್ತೋದು ನೋಡ್ತೀನಿ. ಕಿರಣ, ವಾ ಕಿರಣ, ನೀ ನನ್ನ ಪ್ರೀತಿ ಕಿರಣ, ಕಿರಣ.
ಏನಪ್ಪ, ಚಿಂಟುಗೆ ಕಿರಣ್ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟೈತೆ.
ಅದು ಹಂಗೆ, ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗ್ತೈತೆ, ಒಂದೊಂದ್ಸಲಿ ಕಡಿಮೆ ಆಗ್ತೈತಿ. ಓ ಅಮ್ಮಿ, ನಂಗೆ ಕಿರಣ ಅಂದ್ರೆ ಎಷ್ಟು ಇಷ್ಟ ಗೊತ್ತೇ? ಅವ್ನು ನನ್ನ ಕ್ಲಾಸ್ ಫ್ರೆಂಡ್, ಚಡ್ಡಿ ದೋಸ್ತು.
ಹೌದೇನೋ, ನನಗೆ ಗೊತ್ತೇ ಇರ್ಲಿಲ್ಲ ಬಿಡು.
ಇವಾಗ ಗೊತ್ತು ಮಾಡಿಕೆ. ಅಮ್ಮಿ ಅಮ್ಮಿ, ನಮ್ಮಿಬ್ರದ್ದು ಒಂದೇ ಒಂದು ಫೋಟೋ ತೆಗಿ ಅಮ್ಮಿ ನಿನ್ನ ಮೊಬೈಲಾಗೆ.
ಇದಕ್ಕೇನ್ ಕಮ್ಮಿ ಇಲ್ಲ.
ಅಮ್ಮಿ, ನಾವಿಬ್ರು ಸ್ಮೈಲ್ ಮಾಡ್ತಿದೀವಿ, ರಪ್ಪಲ್ ತೆಗಿ. ತೆಗ್ಯಮ್ಮಿ, ಇವಾಗ ಇವಾಗ ತೆಗಿ. ವಾ, ಸೂಪರ್ ಸೂಪರ್.
ನನ್ನ ಫೋಟೋ ತೆಗಿ ಚಿಂಟು.
ಹಾ, ತೆಗಿತೀನಿ ಆಗ ನಿಮಿತ. ಲೋ ಚಿಂಟ, ಹುಡುಗಿನ ಚೆನ್ನಾಗಿ ತೆಗಿಯೋ. ಸುಮ್ನಿರ, ನನಗೆ ಹೆಂಗ್ ತೆಗಿಬೇಕಂತ ಗೊತ್ತೈತಿ. ಹಾ, ತೆಗ್ದೆ.
ಇವಾಗ?
ಹಾ, ಹಾ. ಲೋ, ಏನಲ್ಲ ಹಿಂಗ್ ತೆಗಿತಿದೀಯ? ಸುಮ್ನಿರಲ್ಲ ನೀನು.
ಡ್ಯಾನ್ಸ್ ಮಾಡ್ತೀನಿ ಇವಾಗ. ಡ್ಯಾನ್ಸ್ ಮಾಡ್ತಿದ್ದೀನಿ, ಹಂಗೆ ಒಂದೆರಡು ಫೋಟೋ ತೆಗಿ.
ಹಾ ಹಾ, ತೆಗಿತಿದ್ದೀನಿ.
ಸರಿ ಆಯ್ತು, ಮಂತಕ್ಕೆ ಹೋಗ್ಬರ್ತೀನಿ ಇರು.
ಏನ್ ಗೊತ್ತಾ, ಆ ಹುಡುಗಿನ ಫೋಟೋ ನಾನು ಹೆಂಗೆಂಗೋ ತೆಗೆದು ಬಿಟ್ಟಿದ್ದೀನಿ, ತೋರಿಸ್ತೀನಿ ರೀ. ಹಂಗೆ ಸ್ಕ್ರೀನ್ ಮೇಲೆ ಬರ್ತಾ ನೋಡ್ಕೇಳ್ರ. ಹಂಗೆಲ್ಲ ವಿಡಿಯೋ ಮಾಡಿದ್ದೀನಿ. ನೋಡಿರ ಹೆಂಗ್ ಹೆಂಗ್ ಫೋಟೋ ತೆಗ್ದಿದ್ದೀನಿ ಅಂತಂದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಬಾಯ್.